ಹಲೋ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ನೋಡದಲ್ಲಿ ನಿಮಗೋಸ್ಕರ ಒಂದು ಬೆಂಕಿಯಾಗಿರೋ ಒಂದು ಅಪ್ಲಿಕೇಶನ್, ಅರ್ನಿಂಗ್ ಅಪ್ಲಿಕೇಶನ್ ತಂದಿದ್ದೀನಿ. ಅಪ್ಲಿಕೇಶನ್ ಯಾವುದು ಮತ್ತು ಯಾವ ಥರ ಪ್ರೊಸೀಜರ್ ಇದೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಕೊನೆವರೆಗೆ ನೋಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ತುಂಬ ದಿನದಿಂದ ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದ ವಿಡಿಯೋ ಕೂಡ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಆದಮೇಲೆ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಅಪ್ಲಿಕೇಶನ್ ಯಾವುದು, ಯಾವ ಥರ ಕ್ರೈಟೀರಿಯಾ ಇದೆ ಮತ್ತು ಯಾವ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಮತ್ತು ಇಲ್ಲಿ ಬಂದ್ಬಿಟ್ಟು ಏನೆಲ್ಲ ಪ್ರೊಸೀಜರ್ ಇದೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ನಂದು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಹಾಕಿದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ತಕ್ಷಣ ರಿಪ್ಲೈ ಮಾಡ್ತೀನಿ. ಓಕೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಹೊಸ ಹೊಸದಾಗಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವಾಗ ಸಿಕ್ಕಾಪಟ್ಟೆ ಜನ ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀರಾ. ಮತ್ತು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಮೋಜ್ ಆಗಿರ್ಬೋದು, ಜೋಶ್ ಆಗಿರ್ಬೋದು, ಈ ಥರ ಸಿಕ್ಕಾಪಟ್ಟೆ ಅಪ್ಲಿಕೇಶನಲ್ಲಿ ನೀವೆಲ್ಲ ವೀಡಿಯೋಸ್ನ ಮಾಡಿ ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀರ. ಬಟ್ ನಿಮ್ಗೆ ಅಲ್ಲಿ ಯಾವುದೇ ಥರದ ಅಮೌಂಟ್ ಕೂಡ ಬರಲ್ಲ ಸ್ನೇಹಿತರೆ. ಇಷ್ಟು ಮೊದಲು ಒಂದು ವರ್ಷದ ಹಿಂದ್ಗಡೆ ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸ್ ಮಾಡೋದ್ರಿಂದ ಮೊದಲು ಬೋನಸ್ ಅಂತ ಒಂದು ಆಪ್ಷನ್ ಬರ್ತಾ ಇತ್ತು. ಅಂದರೆ ಬೋನಸ್ಸಿಂದ ಅಮೌಂಟ್ನ ಬರ್ತಾ ಇತ್ತು ಸ್ನೇಹಿತರೆ. ಇನ್ಸ್ಟಾಗ್ರಾಮಲ್ಲಿ ಮೊದಲೆಲ್ಲ ಅಮೌಂಟ್ನ ಕೊಡ್ತಾಯಿದ್ರು, ಇವಾಗ ಅಲ್ಲಿ ಕೂಡ ಕ್ಲೋಸ್ ಮಾಡಿದ್ದಾರೆ. ಆಮೇಲೆ ಮೋಜ್ ಅವರು ಕೊಡ್ತಾಯಿದ್ರು ಅಮೌಂಟು, ಇವಾಗ ಅಲ್ಲಿ ಕೊಡ್ತಾ ಇದ್ದಾರೆ. ಬಟ್ ಸ್ವಲ್ಪ ಸ್ವಲ್ಪ ಜನಕ್ಕೆ ಅಲ್ಲಿ ಕ್ಯಾನ್ಸಲ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ಹೊಸದಾಗಿರುವಂಥ ಬೆಂಕಿ ಅಪ್ಲಿಕೇಶನ್. ಅಂದರೆ ಇಲ್ಲಿ ಅಮೌಂಟ್ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ಎರಡು ರೀತಿ ಅಮೌಂಟ್ ಕೂಡ ಬರುತ್ತೆ ಸ್ನೇಹಿತರೆ. ಒಂದು ವಿಡಿಯೋಸ್ನ ನೋಡೋದ್ರಿಂದ ಕೂಡ ಅಮೌಂಟ್ ಬರುತ್ತೆ, ಇನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದ್ರಿಂದ ಕೂಡ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು hipi ಅಂತ. ಓಕೆ, ನಾನು ಇವಾಗ ಸ್ಕ್ರೀನ್ ಮೇಲೆ ಹಾಕ್ತೀನಿ ಅಪ್ಲಿಕೇಶನ್ ಯಾವುದು, ಯಾವ ಥರ ಡೌನ್ಲೋಡ್ ಮಾಡಬೇಕು ಮತ್ತು ಯಾವ ಥರ ಲಾಗಿನ್ ಆಗಬೇಕು ಸಂಪೂರ್ಣವಾಗಿರೋ ಮಾಹಿತಿನ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಇವಾಗ ಸ್ಕ್ರೀನ್ ಮೇಲೆ ನೋಡಿ. ಓಕೆ ಸ್ನೇಹಿತರೆ, ಇವಾಗ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರಲ್ಲಿ hipi ಅಂತ ಸರ್ಚ್ ಮಾಡಿ. ಓಕೆ ಸ್ನೇಹಿತರೆ, ನೋಡ್ಬೋದು ನಾನು ಇವಾಗ ಪ್ಲೇಸ್ಟೋರ್ಗೆ ಹೋಗ್ತಾ ಇದ್ದೀನಿ. ಹೋದ ತಕ್ಷಣ ಅಲ್ಲಿ ಸರ್ಚ್ ಬಾರಲ್ಲಿ hipi ಅಂತ ಸರ್ಚ್ ಮಾಡಿ ಸ್ನೇಹಿತರೆ. ಓಕೆ, ನೀವು ಇಲ್ಲಿ ನೋಡ್ಬೋದು, ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ರೆಡ್ ಕಲರ್ ಅಂತ ಒಂದು ರೆಡ್ ಕಲರ್ hipi ಅಂತ ಒಂದು ಲೋಗೋ ಕಾಣ್ತಾ ಇದೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಆಲ್ರೆಡಿ ಅಪ್ಲಿಕೇಶನ್ನ ಯೂಸ್ ಮಾಡೋ ಕಾರಣದಿಂದ ನಾನು ಇವಾಗ ಡೈರೆಕ್ಟ್ ಓಪನ್ ಅಂತ ಕೊಡ್ತೀನಿ. ನೀವು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ನಂತರ ಓಪನ್ ಅಂತ ಕೊಡಿ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಓಪನ್ ಆದ ತಕ್ಷಣ ಈ ಥರ ಒಂದು ಎಂಟರ್ಪೇಸ್ ಬರುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು ನೀವೆಲ್ಲ ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ಎಲ್ಲ ರೀಲ್ಸ್ನ ನೋಡ್ತೀರಾ. ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಶಾರ್ಟ್ಸ್ ವಿಡಿಯೋ ಆಗಿರ್ಬೋದು, ಮತ್ತು ಇವಾಗ ಮೋಜು ಜೋಶ್ ಎಲ್ಲದರಲ್ಲಿ ಯಾವ ಥರ ನೀವು ರೀಲ್ಸ್ನ ನೋಡ್ತಾ ಇರ್ತೀರ ಅದೇ ಥರ ಕೂಡ ಸ್ನೇಹಿತರೆ ಅಲ್ಲಿ ಯಾರೆಲ್ಲ ರೀಲ್ಸ್ನ ಮಾಡ್ತಾ ಇರ್ತಾರೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರೋರು ಇಲ್ಲೂ ಕೂಡ ರೀಲ್ಸ್ನ ಮಾಡ್ತಾರೆ ಸ್ನೇಹಿತರೆ. ಅಂದರೆ ಅಮೌಂಟ್ ಕೂಡ ಚೆನ್ನಾಗಿ ಅರ್ನಿಂಗ್ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡ್ಬೋದು ಆ್ಯಸ್ it is ನೀವು ಯಾವ ಥರ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರಾ ಅದೇ ಥರ ಕೂಡ ಸ್ನೇಹಿತರೆ ಇಲ್ಲಿ ಬರುತ್ತೆ ಸ್ನೇಹಿತರೆ. ಓಕೆ, ಇವಾಗ ರೈಟ್ ಸೈಡ್ ಡೌನಲ್ಲಿ ಬಂದುಬಿಟ್ಟು ಪ್ರೊಫೈಲ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಸ್ನೇಹಿತರೆ. ಓಕೆ, ನೋಡ್ಬೋದು ನಾನು ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಅಕೌಂಟ್ ಬಂದುಬಿಟ್ಟು ಸ್ನೇಹಿತರೆ, mantu bijapur ಅಂತ ನನ್ನ ಅಕೌಂಟ್ ನೋಡ್ಬೋದು. ನಾನು ಈ ಥರ ಅಪ್ಲೋಡ್ನ ಅಂದರೆ ವಿಡಿಯೋಸ್ನ ಈ ಥರ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂದರೆ ನೋಡ್ಬೋದು, ಓಕೆ ಸ್ನೇಹಿತರೆ, ಅಮೌಂಟ್ ಬರಬೇಕಪ್ಪ ಅಂತಂದರೆ ಏನೆಲ್ಲ ಕ್ರೈಟೀರಿಯಾ ಇದೆ ಅಂತ ತಿಳಿಸ್ಕೊಡ್ತೀನಿ. ಓಕೆ, ನೀವು ಇಲ್ಲಿ ಮೇಲ್ಗಡೆ ತ್ರೀ ಡಾಟೆಡ್ ಒಂದು ಬಾಕ್ಸ್ ಪಕ್ಕದಲ್ಲಿ ಒಂದು ತ್ರೀ ಡಾಟೆಡ್ ಲೈನ್ ಕಾಣ್ತಾ ಇದೆ. ಆ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಆಪ್ಷನ್ ಬರುತ್ತೆ ಇಂಟರ್ಫೇಸ್. ಓಕೆ, ಇಲ್ಲಿ ನೋಡ್ಬೋದು ನೀವು ಕ್ರಿಯೇಟರ್ ಟೂಲ್ಸ್ ಅಂತ ಇದೆ, ಅಂದರೆ ಕ್ರಿಯೇಟರ್ ಸೆಲೆಕ್ಟ್ ಪ್ರೋಗ್ರಾಮ್ ಅಂತ ಇಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ. ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದೆ, ನೋಡ್ಬೋದು. ಇಲ್ಲಿ ಕ್ರಿಯೇಟರ್ ಸೆಲೆಕ್ಟ್ ಪ್ರೋಗ್ರಾಮ್ ಅಂತ ಇದೆಯಲ್ಲ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಓಕೆ ಸ್ನೇಹಿತರೆ, ನೀವು ಅಮೌಂಟ್ ಅಂದರೆ ರೀಲ್ಸ್ನ ಅಪ್ಲೋಡ್ ಮಾಡಿ ಇದರಿಂದ ಅಮೌಂಟ್ನ ಅರ್ನ್ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಸಿಂಪಲ್ ಆಗಿರುವಂಥ ನಾಲ್ಕು ಸಜೆಷನ್ನ ಹೇಳ್ತಾರೆ ಅವರು. ಅಂದರೆ ಸಿಂಪಲ್ ಆಗಿರೋ ನಾಲ್ಕು ಕ್ರೈಟೇರಿಯಾ ಇದೆ, ಅವನ್ನ ನೀವು ಕಂಪ್ಲೀಟ್ ಮಾಡಿದರೆ ನಿಮಗೆ ಅಮೌಂಟ್ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಲ್ಲಿ ಫಸ್ಟ್ ಆಪ್ಷನ್ ಬಂದುಬಿಟ್ಟು ನೀವು 18 ವರ್ಷ ಮೇಲ್ಪಟ್ಟಾಗಿರ್ಬೇಕು. ಅಂದರೆ ನಿಮಗೆ ಅಮೌಂಟ್ ಬರಬೇಕಪ್ಪ ಅಂತಂದರೆ 18 ವರ್ಷ ಮೇಲ್ಪಟ್ಟಾಗಿರ್ಬೇಕು ಸ್ನೇಹಿತರೆ. ಇನ್ನು ಎರಡನೇ ಆಪ್ಷನ್ ಬಂದುಬಿಟ್ಟು ನಿಮ್ಮ ಅಕೌಂಟಲ್ಲಿ ಅಂದರೆ ನೀವೇನು ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಿರ್ತೀರ, ನಿಮ್ಮ ಅಕೌಂಟಲ್ಲಿ ಕಡಿಮೆ ಅಂದರೂ 1000 ಜನ ಫಾಲೋವರ್ಸ್ ಇರಬೇಕು ಸ್ನೇಹಿತರೆ. ಇವಾಗ ನೋಡ್ಬೋದು ನೀವು ಯೂಟ್ಯೂಬಲ್ಲಿ ಅಮೌಂಟ್ನ ಅರ್ನ್ ಮಾಡ್ಬೇಕಪ್ಪ ಅಂತಂದರೆ 1000 ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಬೇಕು, ಮತ್ತು 4000 ಗಂಟೆ ವಾಚ್ ಟೈಮ್ ಕವರ್ ಆಗಿರಬೇಕು ಸ್ನೇಹಿತರೆ. ಓಕೆ, ಅದ್ರ ಥರನೇ ಇಲ್ಲಿ ಒಂದು ಕ್ರೈಟೇರಿಯಾನ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, 1000 ಫಾಲೋವರ್ಸ್ ಆಗಿರಬೇಕು. ಮತ್ತು ಥರ್ಡ್ ಆಪ್ಷನ್ ಬಂದ್ಬಿಟ್ಟು ನೀವೇನು ಅಪ್ಲೋಡ್ನ ಮಾಡಿರ್ತೀರ ರೀಲ್ಸ್ನ, ಟೋಟಲ್ ಎಲ್ಲ ರೀಲ್ಸ್ನ ಕೂಡಿ 50,000 ವ್ಯೂಸ್ ಮೇಲ್ಪಟ್ಟಾಗಿರ್ಬೇಕು ಸ್ನೇಹಿತರೆ. ಅಂದರೆ ನೀವು ಮಾಡೋ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ 50,000 ವ್ಯೂಸ್ ಬಂದಿರಬೇಕು. ಆಟೋಮೆಟಿಕ್ಕಾಗಿ ಅಷ್ಟೆಲ್ಲ ಕ್ರೈಟೇರಿಯಾ ಕಂಪ್ಲೀಟ್ ಆದ ತಕ್ಷಣ ನಿಮಗೆ ಇದರಲ್ಲಿ ಸೆಲೆಕ್ಟ್ ಮಾಡ್ಕೋತಾರೆ ಸ್ನೇಹಿತರೆ. ಅಂದರೆ ಕ್ರಿಯೇಟರ್ ಟೂಲ್ ಪ್ರೋಗ್ರಾಮ್ಗೆ ನೀವು ಸೆಲೆಕ್ಟ್ ಆಗ್ತೀರಾ. ಸೆಲೆಕ್ಟ್ ಆದ ತಕ್ಷಣ ನಿಮಗೆ ಪ್ರತಿ ವಾರ ಇಂತಿಷ್ಟು ಅಂತ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋನು ಮಾಡ್ತೀನಿ ಸ್ನೇಹಿತರೆ. ಅಂದರೆ ನಿಮಗೆ ಫಾಲೋವರ್ಸ್ ಯಾವ ಥರ ಜಾಸ್ತಿ ಮಾಡ್ಕೋಬೇಕು, ಮತ್ತು ವೀಡಿಯೋಸ್ನ ಯಾವ ಥರ ಬೂಸ್ಟ್ ಅಂದರೆ ವೈರಲ್ ಯಾವ ಥರ ಮಾಡಬೇಕು, ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಹಾಕಿದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ರೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ತಕ್ಷಣ ರಿಪ್ಲೈ ಮಾಡ್ತೀನಿ. ಓಕೆ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.